Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ನನ್ನ ಫ್ರೆಂಡ್ ಮಗಂದು ಬರ್ಡೇ ಇತ್ತು. ಸೊ ಹಾಗಾಗಿ ತುಂಬ ಲೇಟ್ ಪೋಸ್ಟ್, ಯಾವಾಗಲೂ ಕೂಡ ನಂದು ಲೇಸ್ಟ್ ಪೋ ಲೇಟ್ ಪೋಸ್ಟೇ ಇರುತ್ತೆ. ಆ ಟೈಮ್ ಸಿಕ್ಕಾಗ ಮಾತ್ರ ಇವಾಗ ನಾನು ವ್ಲಾಗ್ ಮಾಡೋಕ್ಕಾಗ್ತಾ ಇದೆ. ಮೊದಲಾದರೆ ವ್ಲಾಗ್ಗೆ ಡೆಡಿಕೇಶನ್ ಆಗಿ ಅವತ್ತು ಮಾಡಿದ್ದು ಅವತ್ತು ಹಾಕಿ ಶೆಡ್ಯೂಲ್ ಮಾಡಿ ಎಲ್ಲ ಮಾಡ್ತಾಯಿದ್ದೆ. ಟು ಬಿ ಫ್ರ್ಯಾಂಕ್, ಇವಾಗ ಅದರ ಫ್ರಂಟ್ ಪೇಜನ್ನು ನನಗೆ ಎಡಿಟ್ ಮಾಡೋ ಅಷ್ಟು ಟೈಮ್ ಇರೋದಿಲ್ಲ. ಮೆಮೊರಿಗೆ ಎಷ್ಟು ಬೇಕೋ ಅಷ್ಟು ಕ್ಲಿಪ್ಪಿಂಗ್ ತೊಗೊಂಡು ಅದನ್ನು ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಇದು ರಿತೇಶ್ದು ಬರ್ಡೇ ಇತ್ತು, ಅವ್ರ ಮನೆಗೆ ಹೋಗಿದ್ವಿ, ನಾನು ನಮ್ಮ ಫ್ರೆಂಡು ಎಲ್ಲರೂ ಸೇರಿಕೊಂಡು ಮಸ್ತ್ ಮಜಾ ಮಾಡಿದ್ವಿ ಅಂತ ಹೇಳ್ಬೋದು. ಚೆನ್ನಾಗಿ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಆಯಿತು. ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನೀವು ನೋಡಿ ಎಂಜಾಯ್ ಮಾಡಿ.
Cherry, no no no.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, eighteen, eighteen, nineteen, twenty, twenty, twenty one, twenty two, twenty three, twenty
ಬೇಕು ಬೇಕು.
ಇದು ಬಿಡು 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 ಇರು.
ಅದೇಲಿ ಎಷ್ಟಂದ್ರು ಹೋಯ್ತೀನಿ ಬಿಡು, ಹೋಯ್ತೀನಿ ಬಿಡು.
ನಾರೇ ಹಾಕ್ತೀನಿ, ಬೇರೆದು ನೀರು ಹಾಕ್ತೀನಿ, ನೀರು.
ಅಲ್ಲ, ಆಡಂಗಿಲ್ಲ ಅಂತೆ. ಇರು ಇರು ಇರು.
ನನ್ನ ಕೈಲಂತೂ ನನ್ನ ಮಗಳನ್ನ ಹಿಡಿಯೋಕ್ಕೆ ಆಗಲಿಲ್ಲ. ಆಮೇಲೆ ಓಡು ಹರ್ಷಿತಾ ಓಡು ಹರ್ಷಿತಾ ಅಂತ ಹೇಳ್ಬಿಟ್ಟು ಓಡಿಸಿದ್ರೆ, ಆಮೇಲೆ ನನ್ನ ಮಗಳು ಅವಳು ಹಿಡ್ಕೋತಾಳೆ ಅಂತ ಹಿಂದಗಡೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು, ಹಿಂಗೆಲ್ಲ ಮಾಡ್ತಾಯಿದ್ಲು. ಯಪ್ಪ ದೇವ್ರೆ, ನಮಗಂತೂ ಅವಳನ್ನ ಹಿಡಿಯೋದು ಸಾಕು ಸಾಕಾಯಿತು. ನೋಡಿದ್ರಲ್ವ ಅವಳ ಎಕ್ಸೈಟ್ಮೆಂಟ್, ಆ ಒಂದು ಎಕ್ಸಿಬಿಷನ್ ನೋಡಿದ ತಕ್ಷಣ ಫುಲ್ಲು ಎಕ್ಸೈಟ್ ಆಗಿಬಿಟ್ಲು. ನಾನು ಆಟ ಆಡ್ತೀನಿ, ನಾನು ನೀರಲ್ಲಿ ಆಡ್ತೀನಿ, ನಾನು ಆಟ ಆಡ್ತೀನಿ, ನಾನು ಏರೋಪ್ಲೇನಲ್ಲಿ ಹೋಗ್ತೀನಿ ಅಂತ. ಎರಡು ಸರಿ ಮಿಸ್ ಆಗಿಬಿಟ್ಟಿದ್ದಾಳೆ. ನಾವು ಎರಡು ನಿಮಿಷ ಇಲ್ಲಿ ಕೂತ್ಕೊಂಡು ತಿನ್ನೋ ಅಷ್ಟರಲ್ಲಿ ಗುಡುಗುಡು ಅಂತ ಓಡೋಗಿ ಅಲ್ಲಿ ಯಾವ ಗಾಡಿ ನಿಂತಿದೆ ಅದಕ್ಕೆ ಹತ್ಕೊಂಡ್ಬಿಡೋಳು. ಯಪ್ಪ, ನಮಗಂತೂ ಟಾಯ್ಸ್ ಕಾರು ಅದೆಲ್ಲ ಇತ್ತಲ್ಲ, ಅಲ್ಲಿಗೆ ಹತ್ಕೊಂಡ್ಬಿಡೋಳು.
ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಈ ನಡುವೆ ಅಂತೂ ನಮ್ಮ ಪುಟ್ಟಿನ ಹಿಡಿಯೋದು ತುಂಬಾ ಕಷ್ಟ ಆಗ್ತಿದೆ. ಮೊದಲೆಲ್ಲ ಚಿಕ್ಕವಳಾಗಿರ್ಬೇಕಾದ್ರೆ ನಾವೊಂದು ಆಟೋಮೆಟಿಕ್ ಚೇರ್ ಇತ್ತು, ಅದರಲ್ಲಿ ಅವಳನ್ನ ಕೂರಿಸ್ಬಿಟ್ಟು ಲಾಕ್ ಮಾಡಿಬಿಡ್ತಾ ಇದ್ವಿ. ಬಟ್ ಇವಾಗ ಹೆಂಗಾಗ್ತಿದೆ ಅಂದರೆ ಕೈನ ಬಿಡಿಸ್ಕೊಂಡು ಓಡ್ಬಿಡ್ತಾಳೆ, ಹಿಡಿಯೋಕ್ಕೆ ಆಗೋದಿಲ್ಲ ಅವಳನ್ನ. ಬಟ್ ಏನು ಮಾಡೋದು, ಮಕ್ಕಳು ಎಂಜಾಯ್ ಮಾಡಬೇಕಲ್ಲ ಈ ಥರದ್ದೆಲ್ಲ ಅಂತ ಹೇಳಿ ನಮ್ಮೂರ ಕಡೆ ಊರ ಕಡೆ ಆದರೆ ಜಾತ್ರೆ ಅಂತ ಇರುತ್ತೆ, ಇಲ್ಲಾಂದರೆ ಸುಮ್ಮನೆ ಎಕ್ಸಿಬಿಷನ್ ಗ್ರೌಂಡ್ ಅಂತ ಒಂದಷ್ಟು ಗ್ರೌಂಡ್ಗಳಲ್ಲಿ ಮಾಡಿರ್ತಾರೆ. ಸೊ ಹಾಗಾಗಿ ಎಂಜಾಯ್ ಮಾಡಲಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ಹಾಗೆಯೇ ನಮ್ಮ ನಮ್ಮ ಅಣ್ಣನ ಮಕ್ಕಳೆಲ್ಲ ಬಂದಿದ್ದರು. ನೋಡಿ, ಇವಾಗ ವಾಯ್ಸ್ ಓವರ್ ಕೊಡೋದಕ್ಕೂ ನನ್ನ ಮಕ್ಕಳು ಬಿಡ್ತಾ ಇಲ್ಲ, ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಒಂದು ಜಾತ್ರೆ ಇತ್ತಲ್ವ, ಹಾಗಾಗಿ ನನ್ನ ಮಕ್ಕಳು ಅಣ್ಣನ ಮಕ್ಕಳು ಕೂಡ ಬಂದಿದ್ದರು. ಅವ್ರಿಗೂ ಎಲ್ಲಾದರೂ ಹೊರಗಡೆ ಹೋಗಬೇಕು ಅನ್ನಿಸ್ತಾ ಇತ್ತು ಅಂತ ಅಲ್ಲೇ ಕರ್ಕೊಂಡು ಹೋಗಿದ್ವಿ. ಸೊ ಅಲ್ಲಿಂದ ಬಂದಮೇಲೆ ಮತ್ತೆ ಮಾರನೆಗೆ ನನಗೆ ಸಾಟರ್ಡೆ ಇತ್ತು, ರಜಾ ಇತ್ತು. ಸೊ ಹಾಗಾಗಿ Vishveshwarayya musiam ಗೆ ಹೋಗೋಣ, ಹಾಗೇನೆ ಕಬ್ಬನ್ ಪಾರ್ಕ್ ಹೋಗೋಣ. ಆ್ಯಕ್ಚುಲಿ ನಾವು ಪಾ ಪ್ಲ್ಯಾನ್ ಮಾಡಿದ್ದು ಕಬ್ಬನ್ ಪಾರ್ಕ್ಗೆ. ಆಮೇಲೆ ಏನಾಯಿತು, ಗಾಡಿ ವೇ ಪಾ ವೆಹಿಕಲ್ನ ಪಾರ್ಕ್ ಮಾಡೋ ಟೈಮ್ಗೆ ಮ್ಯೂಸಿಯಂ ಹತ್ರ ನಮಗೆ ಪಾರ್ಕ್ ಸಿಕ್ತು, ಪಾರ್ಕಿಂಗ್ ಪ್ಲೇಸ್ ಸಿಕ್ತು. ಸೊ ಅಲ್ಲಿ ಪಾರ್ಕ್ ಮಾಡಿದ್ವಲ್ಲ, ಫಸ್ಟು ಮ್ಯೂಸಿಯಮ್ನೇ ನೋಡ್ಕೊಂಡು ಹೋಗೋಣ ಬನ್ನಿ ಅಂತ ಹೇಳಿದ್ವಿ. ಬಟ್ ಟು ಬಿ ಫ್ರ್ಯಾಂಕ್, ಯಾರಾದರೂ ಹೋಗ್ತಾ ಇದ್ದರೆ ಮೊದಲು ನೀವು ಕಬ್ಬನ್ ಪಾರ್ಕ್ ಹೋಗಿ. ಕಬ್ಬನ್ ಪಾರ್ಕ್ನಲ್ಲಿ ಬಾಲ್ ಭವನ್ನು, ಬೋಟಿಂಗು, ಅಲ್ಲಿರೋ ಗೇಮ್ಸ್ಗಳೆಲ್ಲ ತುಂಬ ರೀಸನಬಲ್ ಪ್ರೈಸಲ್ಲಿರುತ್ತೆ. ನೀವೆಲ್ಲ ಮಸ್ತ್ ಮಜಾ ಮಾಡಿ ಎಂಜಾಯ್ ಮಾಡಿ ಅನಂತರ ನೀವು ಮ್ಯೂಸಿಯಮ್ಗೆ ಬನ್ನಿ. ಮ್ಯೂಸಿಯಮ್ಮಲ್ಲಿ ಅಂದರೆ ತುಂಬಾ ಇಂಟ್ರೆಸ್ಟೆಡ್ ಆಗಿದ್ದು, ಸೈನ್ಸು ಫುಲ್ಲು ಓದೋ ಮಕ್ಕಳು ಇಂಟ್ರೆಸ್ಟ್ ಆಗಿರ್ತಾರಲ್ಲ, ಅವರಿದ್ರೆ ಮಾತ್ರ ಸರಿ. ಮಕ್ಕಳು ಈ ಸಮ್ಮರ್ ಕ್ಯಾಂಪಲ್ಲೂ ಅವ್ರಿಗೆ ಎಂಜಾಯ್ ಮಾಡೋ ಮೂಡಲ್ಲಿ ಹೊರ್ಟೋಗಿರ್ತಾರೆ. ಸೊ ಈ ಟೈಮಲ್ಲಿ ಸುಮ್ಮನೆ ಇಲ್ಲಿ ಟೈಮ್ ವೇಸ್ಟ್ ಆಗುತ್ತೆ ಅಂತ ನನಗೆ ಫೀಲ್ ಆಯಿತು. ಅಂದರೆ ಇಲ್ಲೂ ಕೂಡ ಆ್ಯಕ್ಟಿವಿಟೀಸ್ ಇದೆ, ಇಲ್ಲ ಅಂತಲ್ಲ. ಫನ್ ಸೈನ್ಸು ಮತ್ತು ತ ಮೂರು ಫ್ಲೋರ್ ಇದೆ. ಹಾಗೆಯೇ ಗ್ಯಾಲಕ್ಸಿ ಬಗ್ಗೆ ಎಲ್ಲ full informative three D video ಕೂಡ ನೋಡಿದ್ವಿ. ಇಲ್ಲೂ ಎಂಜಾಯ್ ಮಾಡಿದ್ವಿ. ಬಟ್ ಮಕ್ಕಳಿಗೆ ಈ ಸಮ್ಮರ್ ವೆಕೇಷನಲ್ಲಿ ಮತ್ತೆ ಆ ಓದೋ ಮೂಡ್ನಿಂದ ಹೊರಗಡೆ ತರಬೇಕಲ್ವಾ. ಸೊ ಹಾಗಾಗಿ ಫಸ್ಟು ನೀವು ಕಬ್ಬನ್ ಪಾರ್ಕ್ ಮುಗಿಸಿ ಆಮೇಲೆ ಬೇಕಾದರೆ ಮ್ಯೂಸಿಯಮ್ಗೆ ಬನ್ನಿ. ನಮಗೆ ತುಂಬ ಟೈಮು ಮ್ಯೂಸಿಯಮಲ್ಲೇ ಆಗೋಯಿತು. ಆಲ್ಮೋಸ್ಟ್ ನಾವು ಊಟದ ಟೈಮ್ ಇಲ್ಲೇ ಆಗೋಯ್ತು. ಇಲ್ಲೂ ಊಟ ಮಾಡಿಕೊಂಡು ಆಮೇಲೆ ಕಬ್ಬನ್ ಪಾರ್ಕಿಗೆ ನಡ್ಕೊಂಡು ಹೋಗಿ ಅಲ್ಲಿ ಜಾಸ್ತಿ ಎಂಜಾಯ್ ಮಾಡೋಕ್ಕೆ ನಮಗೆ ಟೈಮ್ ಇನ್ನೂ ಬೇಕು ಬೇಕು ಅನ್ನಿಸ್ತಾ ಇತ್ತು. But closing time six o'clock ಆಗೇ ಬಿಡ್ತು. ನಾವು ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಮಾಡಿದ್ರೂ ಕೂಡ ಅಲ್ಲಿ ಕ್ಲೋ ಸಾಕು ಅಂತಲೇ ಅನಿಸಲ್ಲ. ಎಲ್ಲ ಗೇಮ್ಸ್ಗಳು ಇರುತ್ತೆ, ಬೋಟಿಂಗ್ ಇರುತ್ತೆ, ಆಮೇಲೆ ಎಲ್ಲ ಕೂಡ ರೀಸನಬಲ್ ಪ್ರೈಸು. ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ ಕಬ್ಬನ್ ಪಾರ್ಕು. ಮಕ್ಕಳಿಗೋಸ್ಕರನೇ ಅವರು ಅಲ್ಲಿ ಇಷ್ಟಪಡ್ತಾರೆ ಅಂತಲೇ ಹೇಳಿ ನಾವು ಅಲ್ಲೇ ಕರ್ಕೊಂಡು ಹೋಗಿದ್ವಿ. ಎನಿವೆ ಮ್ಯೂಸಿಯಂ ನೋಡಿಕೊಂಡು, ಕಬ್ಬನ್ ಪಾರ್ಕ್ ನೋಡಿಕೊಂಡು, ಅಕ್ವೇರಿಯಂ ನೋಡ್ತೀರಾ ಅಂತ ಕೇಳಿದೆ. ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಫಿಶ್ ಫಿಶ್ದೆಲ್ಲ ನೋಡೋಕ್ಕೆ. ಆಮೇಲೆ ನನ್ನ ಮಗನೂ ತುಂಬ ಸರಿ ತೋರಿಸ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ನಾವು ಕೂಡ ಏನು ನೋಡಿ ನಮಗಂತೂ ಇಂಟ್ರೆಸ್ಟೇ ಇರಲಿಲ್ಲ. ಯಾಕೆಂದರೆ ಈ ಹೋಗಿ ಬಂದು ಹೋಗಿ ಬಂದು ಯಾರು ಬಂದ್ರೂ ನಾವು ಇಲ್ಲಿ ಕರ್ಕೊಂಡು ಹೋಗಿ ಹೋಗಿ ನಮಗೆ ನೋಡೋಕ್ಕೇ ಬೇಜಾರಾಗ್ಬಿಟ್ಟಿತ್ತು. ಹೊರಗಡೆನೇ ಕೂತ್ ಕೂತ್ಕೊಂಡಿರ್ತೀನಿ ನಾನು, ಹೋಗಿ ಬನ್ನಿ ಅನ್ನೋ ಅಷ್ಟು ಥರ ಆಗ್ಬಿಟ್ಟಿತ್ತು. ಬಟ್ ಎನಿವೇ ಮಕ್ಕಳಿಗೆ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿ ಅಲ್ಲಿ ಏನೇನಿರುತ್ತೆ, ಏನು ಅವ್ರಿಗೆ ಎಲ್ಲೆಲ್ಲಿ ಹೋಗಬೇಕು ಅಂತ ಅವೆಲ್ಲ ನಮಗೆ ಗೊತ್ತಿರೋದ್ರಿಂದ ಅವ್ರನ್ನ ಎಂಜಾಯ್ ಮಾಡಿಸ್ಕೊಂಡು ವೀಡಿಯೋ ಫೋಟೋಸ್ ತೊಗೊಂಡು ಸುಮ್ಮನೆ ಜೊತೆಗೆ ಹೋಗಿ ಬರ್ತಾಯಿದ್ದೆ. ಏನಿಲ್ಲ, ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು.
ಈ ಥರ ಫನ್ ಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಆಮೇಲೆ ಕೆಳಗಡೆ ಹಾರ್ಮೋನಿಯಂ ನುಡ್ಸೋವಂಥದ್ದು, ಸ್ಮೆಲ್ ತಗೊಂಡು ಅದ್ರದ್ದು ಯಾವ ಫ್ರೂಟ್ಸು ಅಂತ ಕಂಡುಹಿಡಿಯೋದು, ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ಮಕ್ಕಳು ಎಂಜಾಯ್ ಮಾಡಿದ್ರು. ಬಟ್ ಏನು ಅಂದರೆ ತುಂಬ ಸುಸ್ತಾಗ್ಬಿಟ್ಟಿದ್ನಲ್ವ, ನನಗೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಡಿವೈಡ್ ಆಗಿಬಿಟ್ವಿ. ನನ್ನ ಹಸ್ಬೆಂಡು ನಮ್ಮಮ್ಮ ಅವರೆಲ್ಲ ಒಂದು ಕಡೆ ಹೋದರು, ನಾನು ಅಪ್ಪ ಮತ್ತು ಪುಟ್ಟಿ ಎಲ್ಲ ಒಂದು ಕಡೆ ಹೋದ್ವಿ. ಹಾಗಾಗಿನೇ ನನ್ನ ಮಕ್ಕಳದು ನನಗೆ ಫೋಟೋಸ್ ವೀಡಿಯೋಸ್ಗಳೇ ಸಿಕ್ಕಿಲ್ಲ. ಫೋಟೋಸ್ ಇದೆ, ಅಪ್ಪ ತೆಗ್ದಿದ್ದಾರೆ, ಅದನ್ನು ನಾನು ಲಿಂಕ್ ಮಾಡ್ತೀನಿ. ನಾನು ಪುಟ್ಟಿ ಕೀರ್ತಿ ಎಲ್ಲ ಒಂದು ಕಡೆ ಹೊರಟೋದ್ವಿ. ಸೊ ಹಾಗಾಗಿ ಎಷ್ಟು ಫೋಟೋಸ್ ಇದೆ ಅಷ್ಟೇ ಅಪ್ಲೋಡ್ ಮಾಡ್ತೀವಿ. ಆಮೇಲೆ ಬಂದ್ವಿ ಕಬ್ಬನ್ ಪಾರ್ಕಿಗೆ, ನೋಡ್ತೀವಿ ಸಂಡೇ ಆಗಿರೋದ್ರಿಂದ ಹೆವಿ ಕ್ರೌಡ್ ಇತ್ತು. ಸಾಟರ್ಡೆ ಬಂದ್ಬಿಟ್ಟು ನಾವು ಬೇರೆ ಎಕ್ಸಿಬಿಷನ್ಗೆ ಹೋಗಿದ್ವಿ. ಬಟ್ ಸಂಡೇ ಬಂದುಬಿಟ್ಟು ಇಲ್ಲಿಗೆ ಸಂಡೇ ಬಂದುಬಿಟ್ಟು ಈ ಇಲ್ಲಿಗೆ ಬಂದ್ವಿ ನಾವು, ಕಬ್ಬನ್ ಪಾರ್ಕಿಗೆ ಬಂದ್ವಿ. ಸೊ ಹಾಗಾಗಿ ಏನಾಗಿತ್ತು, ಫುಲ್ಲು ಕ್ರೌಡ್ ಇತ್ತು.
ಸೊ ಎನಿವೇ ಅಂತ ಹೇಳಿ ಇನ್ನೇನು ಬಂದಿದ್ದೀವಲ್ಲ ಅಂತ ಹೇಳಿ ಫಸ್ಟು ಟಾಯ್ ಟ್ರೈನು ನಾವು ಎಂಟರ್ ಆಗಿದ ತಕ್ಷಣ ಮೊದಲನೇದಾಗೆ ಟಾಯ್ ಟ್ರೈನಲ್ಲಿ ತೊಗೊಂಡು ಟಿಕೆಟನ್ನು ಅಲ್ಲಿ ಆಟ ಆಡ್ಕೊಂಡು ಹಂಗೆ ಎಕ್ಸಿಟ್ ಆದರೆ ಪಾರ್ಕ್ ಒಳಗಡೆ ಎಂಟ್ರಿ ಆಗ್ಬೋದು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನೋಡಿ, ನಮಗೆ ಟಾಯ್ ಟ್ರೈನಲ್ಲಿ ಕುಂತ್ಕೊಂಡ್ಬಿಟ್ರೆ ಕಬ್ಬನ್ ಪಾರ್ಕ್ನಲ್ಲಿ ಏನೇನಿದೆ ಅಂತ ಹೇಳಿ ಎಲ್ಲ ಕೂಡ ಒಂದು ರೌಂಡ್ ಸಿಕ್ಬಿಡುತ್ತೆ. ಇನ್ನು ಸೈನ್ಸ್ ಪಾರ್ಕ್ ಅಂತ ಇದೆ, ಅದನ್ನು ಓಪನ್ನೇ ಮಾಡಿಲ್ಲ, ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು. ಬಟ್ ಏನಕ್ಕೆ ಓಪನ್ ಮಾಡಿಲ್ಲ ಅಂತಲೇ ಅರ್ಥ ಆಗ್ತಿಲ್ಲ. ಅಥವಾ ಅಲ್ಲಿರೋ ಮಕ್ಕಳಿಗೆ ತೋರ್ಸೋದಕ್ಕೆ ಅಂತಲೇ ಹೇಳಿ ಮಾತ್ರ ಅದನ್ನು ಇಟ್ಟಿದ್ದಾರಾ ಅಂತ ನನಗೆ ಅದು ಐಡಿಯಾ ಗೊತ್ತಾಗಲೇ ಇಲ್ಲ, ಯಾರೂ ಹೇಳಲಿಲ್ಲ ನನಗೆ ಅಲ್ಲಿ. ಸರಿ ಅಂತ ಹೇಳಿ ಬೇರೆ ಪಾರ್ಕ್ಸ್ ಎಲ್ಲ ಏನಿತ್ತು ಅದನ್ನು ಆಟ ಆಡಿಸಿದ್ವಿ. ಆಮೇಲೆ ಮಾಲ್ಗಳೆಲ್ಲ ನೀವು ಹಂಡ್ರೆಡ್ ರುಪೀಸ್ ಕೊಟ್ಟು ಆಡಬೇಕಲ್ಲ ಅಂತ ಕಾರ್ದೆಲ್ಲ ಅಲ್ಲಿ ಪಾರ್ಕಲ್ಲಿ ಆಟ ಆಡೋಕ್ಕೆ ಬಿಟ್ಟಿದ್ರು. ಇವನ್ ನೀವು ಬ್ರೇಕ್ ಡ್ಯಾನ್ಸು, ಕೊಲಂಬಸ್ಸು ಅದೆಲ್ಲ ನೀವು ಎಕ್ಸಿಬಿಷನ್ಗಳಿಗೆ ಹೋದರೆ ಹಂಡ್ರೆಡ್ ರುಪೀಸ್ ಇರುತ್ತೆ. ಪಾಪ ಇಲ್ಲಿ ತರ್ಟಿ ರುಪೀಸ್ಗೆಲ್ಲ ಇತ್ತು. ತುಂಬ ರೀಸನಬಲ್ ಪ್ರೈ ಪ್ರೈಸ್ ಅಂತ ಹೇಳ್ಬೋದು. ನಾವೆಲ್ಲ ತುಂಬಾ ಎರಡೆರಡು ಸತಿ ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇವರಂತೂ ಒಂಥರ ಸೆಲ್ಫ್ ಏನು ಸೋಷಿಯಲ್ ಸರ್ವಿಸ್ ಅಂತಾರಲ್ಲ ಆ ಥರ ಜಸ್ಟ್ ಆಡಿಸ್ತಾ ಇದ್ರು. ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ, ಇಷ್ಟಪಟ್ಟು ಕೊಡೋರು ಕೊಡ್ತಾಯಿದ್ರು. ಈ ಥರ ಈ ಥರದ್ದೆಲ್ಲ ಇವಾಗ ನಸಿಸ್ ಹೋಗ್ತಾ ಇದೆ, ಲಾಸ್ಟ್ ಆಗ್ತಿದೆ, ಗೊತ್ತಾಗ್ತಾ ಇಲ್ಲ. ಈ ಥರ ಒಂದು ತೊಗಲುಗೊಂಬೆ ಅಂತ ಈ ಥರ ಒಂದು ಇಲ್ಲಿಗೆ ಬಂದು ಅದನ್ನು ಶೋ ಮಾಡೋ ಅಂಥ ಪರಿಸ್ಥಿತಿ ಬಂದಿದೆ ನೋಡಿ. ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾಯಿದ್ರು ಅದನ್ನು ಕೂಡ. ಅದಾದಮೇಲೆ ನಾವು ಬೋಟಿಂಗ್ ಹೋದ್ವಿ. ಬೋಟಿಂಗು ಕೂಡ ಒಂದು ಟೆನ್ ರುಪೀಸ್ ಏನೋ, ಟೆನ್ ಟೆನ್ ರುಪೀಸು ತರ್ಟಿ ರುಪೀಸು ಇರುತ್ತೆ. ಅದು ಕೂಡ ಒಂದು ರೌಂಡ್ ಇರುತ್ತೆ. ಮಕ್ಕಳು ತುಂಬ ಹೆವಿ ಜಾಸ್ತಿ ಕ್ರೌಡ್ ಆಗಿರೋದ್ರಿಂದ ಓನ್ಲಿ ಒಂದೊಂದು ರೌಂಡು ಫಾಸ್ಟಾಗಿ ಹಾಕಿಸ್ಕೊಂಡು ಬಂದುಬಿಡ್ತಾಯಿದ್ರು. ಸೊ ಪಾರ್ಕಿಂಗ್ ಎಲ್ಲ ಸಾರಿ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಇಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗೋಯಿತು. ಅದಾದಮೇಲೆ ಅಲ್ಲಿಂದ ನಾವು ನಮ್ಮ ರಿಲೇಷನ್ ಮನೆಗೆ ಒಬ್ಬರ ಮನೆಗೆ ಹೋಗಬೇಕಿತ್ತು. ಅಲ್ಲಿ ಹೋಗಿ ಆಮೇಲೆ ಆನ್ the way ಬರ್ತಾನೆ ಅಲ್ಲಿ ಬ ಏನು ಉತ್ತರ ಕನ್ನಡ ಸ್ಟೈಲಲ್ಲಿ ಇರುತ್ತಲ್ವ ರೊಟ್ಟಿ ಎಲ್ಲ, ಅಲ್ಲೆಲ್ಲ ರೊಟ್ಟಿ ತಿನ್ಕೊಂಡು ನಾವು ಆಮೇಲೆ ಮನೆಗೆ ಹೊರಟ್ವಿ. ಈ ರೀತಿಯಾಗಿತ್ತು ನಮ್ಮ ಸಾಟರ್ಡೆ ಮತ್ತು ಸಂಡೇ ಫನ್ ಅಂತ ಹೇಳ್ಬೋದು. ಎರಡು ದಿನವೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮತ್ತು as usual Monday to Saturday work ಇರುತ್ತೆ, ವರ್ಕಿಗೆ ಹೋಗಲೇಬೇಕು. ಬಟ್ ಮಕ್ಕಳಿದ್ರಲ್ವ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನನ್ನ ಮಕ್ಕಳು ನೋಡಿ ಅಷ್ಟೆಲ್ಲ ಕುಣ್ಕೊಂಡು ಬಂದಿದ್ರು ಮನೆಗೆ ಬಂದ ತಕ್ಷಣ ಹೆಂಗೆ ಆಡ್ತಾಯಿದ್ರು ಅಂದರೆ ಯಾವಾಗಲೂ ಇದೇ ಥರ ಜಸ್ಟ್ ಜ ಆ ಟಿ ವಿನಲ್ಲಿ ನೋಡಿ ನೋಡಿ ಜಂಪ್ ಮಾಡೋದು, ನೆಗೆಯೋದು, ಸ್ಟಂಟ್ ಮಾಡೋದು ಇದೇ ಥರ ಮಾಡ್ತಾ ಇರ್ತಾನೆ ನನ್ನ ಮಗ ಅಂತೂ. ನನಗೆ ಒಂದೊಂದು ಟೈಮಿಗೆ ಭಯ ಆಗ್ತಾ ಇರುತ್ತೆ, ಏನಪ್ಪ ಯಾವಾಗ ಏನು ಮಾಡ್ಕೊಂಬಿಡ್ತಾನಪ್ಪ ಅಂತ. ಅಷ್ಟು ಸ್ಟಂಟ್ ಎಲ್ಲ ಮಾಡ್ತಾ ಇರೋದು, ಬೀಳೋದು ಏಳೋದು ಮಾಡ್ತಾ ಇರ್ತಾನೆ. ಎಷ್ಟು ಬೈದು ಹೊಡೆದ ತಪ್ಪಿಸಿದ್ರು ಅದು ಹೆಂಗೆ ಅವಾಯ್ಡ್ ಮಾಡಬೇಕು ಅಂತಲೇ ನಂಗೆ ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ. ನೋಡಿ, ನಿಮಗೇನಾದರೂ ಐಡಿಯಾ ಇದ್ದರೆ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.